ಟಿ.ನರಸೀಪುರ ತಾಲೂಕಿನ ಮೂಗೂರು ಹೋಬಳಿಯ ಎಂಸಿಹಳ್ಳಿ ಗ್ರಾಮದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಬಂಡಿ ಉತ್ಸವ ಜರುಗಿದೆ. ಮೂಗೂರು ವಧೆ ಬಂಡಿ ಅಂತಲೇ ಪ್ರಸಿದ್ಧಿಯನ್ನ ಪಡೆದುಕೊಂಡಂತಹ ಮೂಗೂರು ಗ್ರಾಮದ ಶ್ರೀ ತ್ರಿಪುರ ಸುಂದರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮ ಸಮೀಪದ ಎಂಸಿಹಳ್ಳಿಯಲ್ಲಿ ಬಂಡಿ ಉತ್ಸವ ಗ್ರಾಮಸ್ಥರ ಸಮ್ಮುಖದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
ಇಲ್ಲ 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 ಇಲ್ಲ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಗ್ರಾಮದ ಹಿರಿಯ ಮುಖಂಡರಾದ ಸಿಎಳಿ ಗುರುಮೂರ್ತಿ ಅವರು ಮಾತನಾಡಿ, ಬಂಡಿ ಉತ್ಸವ ಮೂಗೂರು ಸುತ್ತಮುತ್ತಲಿನ ಅನೇಕ ಗ್ರಾಮಗಳಿಗೆ ಹಬ್ಬವಾಗಿದ್ದು, ಈ ಹಬ್ಬದ ಆಚರಣೆಯನ್ನ ಪುರಾತನ ಕಾಲದಿಂದಲೂ ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರಲಾಗ್ತಾ ಇದ್ದು, ಇದರಿಂದ ಜನರಿಗೆ ಆರೋಗ್ಯ ಐಶ್ವರ್ಯ ವೃದ್ಧಿಯಾಗುತ್ತೆ ಎಂಬ ನಂಬಿಕೆ ಜನರಲ್ಲಿದೆ ಎಂದರು.
ತ್ರಿಪುರ ಸುಂದರಿ ಅಮ್ಮನವ್ರದ್ದು ಒಂದು ಪವಾಡ. ನಮ್ಮ ಈ 10-20 ಹಳ್ಳಿಗೂ ಒಂದು ನಮ್ಮ ಪುರಾತನ ಕಾಲದಿಂದಲೂ ನಡ್ಕೊಂಬಂದಿರ್ತಕ್ಕಂಥ ಪೂಜೆ ಇದು. ಪುರಾತನ ಕಾಲದಿಂದಲೂ ನಡ್ಕೊಂಬಂದದ. ಬೇಕಾದಷ್ಟು ಜನಕ್ಕೆ ಒಳ್ಳೆಯದು ಆಗದ, ಕೆಲವರಿಗೆಲ್ಲ ಒಳ್ಳೇದಾಗದ. ಅದರಿಂದ ಅವರ ಒಳ್ಳೇದಾಗುತ್ತೆ ಅಂತ ಆ ನಂಬಿಕೆ ಇದ್ದೇ ಅದ. ಒಳ್ಳೇದು ಆಗುತ್ತೆ ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಭಕ್ತಿಯಿಂದ ಪೂಜೆ ಮಾಡಬೇಕು.
ಇದೇ ಸಂದರ್ಭದಲ್ಲಿ ಬಂಡಿ ಉತ್ಸವಕ್ಕೆ ಬರುವ ನೆಂಟರಿಷ್ಟರು, ಸ್ನೇಹಿತರು, ನೆರೆಹೊರೆಯವರು ಹಾಗೂ ಬಂದಂತಹ ಅತಿಥಿಗಳಿಗೆಲ್ಲ ಗುರುಮೂರ್ತಿಯವರ ನಿವಾಸದಲ್ಲಿ ಭೋಜನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು.